ಓಂ ಸಾಯಿರಾಮ್. Deepa ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಾವಿಗೆ ಕಡುಬು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಮ್ಮದು ಮಲ್ನಾಡ್ ಸ್ಪೆಷಲ್ ಸಾವಿಗೆ ಕಡುಬು. ನೋಡಿ ಫ್ರೆಂಡ್ಸ್, ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೀರು ಇಟ್ಕೋಬೇಕು. ನಾನು ಒಂದು ಕೆ ಜಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ಇಷ್ಟು ಅಂದಾಜಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ನೀವು ಎರಡು ಲೋಟ, ದೊಡ್ಡದಿರೋ ಎರಡು ಲೋಟದಲ್ಲಿ ನೀರಿಟ್ಕೊಳ್ಳಿ. ನಾನು ಇದಕ್ಕೆ ನೀರು ಮತ್ತು ಉಪ್ಪನ್ನು ಹಾಕಿ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಹಿಟ್ಟು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಈ ಅಕ್ಕಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಮನೇಲೇ ಮಾಡ್ಬೋದು. ರೇಷನ್ ಅಕ್ಕಿ ತೊಳೆದು ಒಣಗಿಸಿ ಹಿಟ್ಟು ಮಾಡಿಸಿ ಮಾಡ್ಬೋದು. ಆದರೆ ಇದರಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಈಗ ಆ ಥರ ಮಾ ಹಿಟ್ಟನ್ನು ನಾನು ಮಾಡಿಲ್ಲ ಅಂತ ಈ ಹಿಟ್ಟು ನೋಡಿ ಇವಾಗ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಈ ಥರ ತಿರ್ಸ್ಕೋಬೇಕು. ನೋಡಿ, ಈ ಹದಕ್ಕೆ ನಾನು ಹಿಟ್ಟನ್ನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಲಿಸ್ಬಿಟ್ಟು ಸಾವಿಗೆ ಹೇಗೆ ಮಾಡೋದು, ಯಾವುದ್ರಲ್ಲಿ ಮಾಡೋದು, ಹೇಗೆ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಹದದಲ್ಲಿ ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈ ಥರ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕಲಿಸ್ಕೋಬೇಕು ಹಿಟ್ಟು. ನೋಡಿ, ಈ ಥರ ಇರೋದನ್ನು ಈ ಥರ ಇಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಕಡುಬು ಮಾಡ್ತಾಯಿದ್ದೀನಿ. ಕಡುಬು ಈ ಥರ ಮಾಡ್ಕೋಬೇಕು, ದೊಡ್ಡ ದೊಡ್ಡದಾಗಿ ಮಾಡಬಾರ್ದು. ಇದು ಸಾವಿಗೆ ಕಡುಬು ಅಂತ ನಮ್ಮ ಮಲೆನಾಡಲ್ಲಿ ಮಾಡ್ತಾರೆ. ಈ ಥರ ಮಾಡ್ಕೊಳ್ಳಿ ಕಡುಬು ಮಾಡೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ನೋಡಿ, ಇಷ್ಟು ಹಿಟ್ಟು ತಗೋಬೇಕು. ಈ ಥರ ರೌಂಡ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಡುಬು. ಇವಾಗ ಸೇವಿಗೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಸಾವಿಗೆ ಮಾಡೋ ಮಿಷಿನು. ಇದು ಸಾವಿಗೆ ನೋಡಿ, ಸಾವಿಗೆ ಮಾಡೋದು. ಇದರಲ್ಲಿ ಸೇವಿಗೆ ಮಾಡೋಣ. ಈಗ ಸಾವಿಗೆ ಮಾಡೋಣ. ಈ ಥರ ಸೇವಿಗೆ ಬರುತ್ತೆ ಇದರಲ್ಲಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಮಾಡೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು ಸೇವಿಗೆ. ನೋಡಿ, ಈ ಥರ ಮಾಡಿ ಈ ಥರ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ. ಇದರ ಬೆಂದಾದ್ಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಪಲಾವ್ ಸೊಪ್ಪು ಆಪ್ಷನಲ್, ಇದು ಇದ್ರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಅಂದರೆ ಇದು ಘಮ ಘಮ ಅಂತೆ ಕಡುಬು ಅಂತ ಹಾಕ್ಕೊಳ್ಳೋದು. ತುಂಬ ಸ್ಮೆಲ್ ಇದೆ ಇದು, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.